Hi hello ನಮಸ್ತೆ friends, welcome back to my channel. ಇವತ್ತು ಸಂಡೇ, ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ಯಾವುದೇ ಪ್ಲ್ಯಾನ್ ಇದ್ದಿಲ್ಲ, ಎಲ್ಲೂ ಹೋಗೋ ಪ್ಲ್ಯಾನ್ ಇದ್ದಿಲ್ಲ. ಬಟ್ ಈಗ ಪಾಪುನ ಕರ್ಕೊಂಡು ಮತ್ತೆ ಹೊರಗಡೆ ಹೋಗೋಣ ಮಾಲಿಗೆ ಅಂತೇಳ್ಬಿಟ್ಟು ಲೈಕ್ ಹೋಗೋಣ ಅಂತ ಈಗ ಡಿಸೈಡ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಫ್ರೆಂಡ್ ಫ್ಯಾಮ್ಲಿ ಸಹ ಜಾಯಿನ್ ಆಗ್ತಿದ್ದಾರೆ. ಆ್ಯಂಡ್ ನಮ್ಮ ಪಾಪುಗೆ ಈ ಥರ ಸ್ಕರ್ಟ್ ಆ್ಯಂಡ್ ಟಾಪ್ ಹಾಕಿ ರೆಡಿ ಮಾಡ್ಸೋಣ ಅಂತ ಡ್ರೆಸ್ಸು ಸಹ ಎತ್ಕೊಂಡಿದ್ದೀವಿ. ಹೇಳಿದ್ನಲ್ಲ, ಏನೂ ಪ್ಲ್ಯಾನ್ ಇದ್ದಿಲ್ಲ. ಸೊ ಅದಕ್ಕೆ ನಮ್ಮ ಪಾಪು ಸಹ ಆಟ ಆಡ್ಕೊಂಡಿದ್ದಾಳೆ ಆ್ಯಂಡ್ ಶ್ರೀನು ಮಲ್ಕೊಂಡಿದ್ರು. ನಾನು ಹಾಲಲ್ಲಿ ಕೂತ್ಕೊಂಡು ಲೈಕ್ ಮಾತಾಡ್ಕೊಂಡು ಪಾಪು ಜೊತೆ ಇದ್ದೆ. ಬಟ್ ಸಡನ್ನಾಗಿ ಈಗ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಹೋಗಿ ನಾನು ಸಹ ರೆಡಿ ಆಗಿ ಬಂದೆ. ನಮ್ಮ ಪಾಪುನೂ ಸಹ ರೆಡಿ ಮಾಡಿದ್ದೀನಿ ಆ್ಯಂಡ್ ಶ್ರೀನೂ ಸಹ ರೆಡಿ ಆಗಿದ್ದಾನೆ, ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಮಧ್ಯಾಹ್ನ ಹೋಗ್ತಾ ಇರೋದು, ಮನೇಲಿ ನಾವು ಲಂಚ್ ಏನೂ ಮಾಡ್ಕೊಂಡು ಹೋಗ್ತಾ ಇಲ್ಲ, ಸೊ ಹೊರಗಡೆನೇ ಮಾಡೋಣ ಅಂತ. ಆ್ಯಂಡ್ ನಮ್ಮ ಪಾಪುನ ಒನ್ಸ್ ರೆಡಿ ಮಾಡಿದ್ಮೇಲೆ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ ಅವಳ್ದು. ಸೊ ಈ ಥರ ಟೈಮಲ್ಲೇ ತೊಗೊಳಕ್ಕಾಗತ್ತೆ. ನಾವು ಡೈಲಿ ಹೇಗಿದ್ರು ಈ ಥರ ಎಲ್ಲ ರೆಡಿ ಮಾಡಿಸ್ಕೊಳ್ಳಲ್ಲ. ಅವಳು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ ರೆಡಿ ಮಾಡಿಸ್ಕೊತಾಳೆ ನೀಟಾಗಿ. ಅದಕ್ಕೆ ನಾವು ಇದೇ ಟೈಮಲ್ಲೇ ಸ್ವಲ್ಪ ವೀಡಿಯೋಸ್ ಆ್ಯಂಡ್ ಫೋಟೋಸ್ ಎಲ್ಲ ಮಾಡ್ಕೋತೀವಿ ಪಾಪುದು. ಸೊ ನಾವು ಇದೆಲ್ಲ ಮಾಡ್ಕೊಂಡು ರೆಡಿ ಆಗೋ ಅಷ್ಟರಲ್ಲಿ ಅವರು ಸಹ ಬಂದರು. ಸೊ ಇವಾಗ ಹೊರಡ್ತಾ ಇದ್ದೀವಿ ನಾವೂನು. ಸೊ ಅವ್ರದ್ದು ಇಬ್ಬರು ಮಕ್ಕಳಿದ್ದಾರೆ. ಸೊ ಅವರು ಸಹ ಎಂಜಾಯ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾವು ಹೋಗ್ತಾ ಇರೋದು. ಸೊ ಹೇಳಿದ್ನಲ್ಲ, ಇವತ್ತು ಮಧ್ಯಾಹ್ನ ಹೋಗ್ತಾ ಇರೋದು. ಸೊ ಲಂಚ್ ಏನು ಮನೇಲಿ ಮಾಡಿಲ್ಲ ನಾವು, ಹೊರ್ಗಡೆನೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನೈವೇದ್ಯ ಅನ್ನೋ ರೆಸ್ಟೋರೆಂಟ್ಗೆ ಬಂದಿದ್ದೀವಿ ನಾವು. ಇದಿರೋದು ಬೂದಿಗೆರೆ ಕ್ರಾಸ್ ಹತ್ರ. ಸೊ ನಾನ್ ವೆಜ್ ಎಲ್ಲ ತಿನ್ನೋ ಹಂಗಿಲ್ಲ, ನಾವಿಬ್ಬರು ಫ್ಯಾಮ್ಲೀಸು ಶ್ರಾವಣನ ಲೈಕ್ ಫಾಲೋ ಮಾಡ್ತೀವಿ. ಸೊ ಆ ಕಾರಣಕ್ಕೆ ನಾನ್ ವೆಜ್ ಏನು ತಿಂತಾ ಇಲ್ಲ, ವೆಜ್ಜೇನೆ ಆರ್ಡರ್ ಮಾಡಿ ತಿಂತಾ ಇರೋದು. ನಮ್ಮ ಪಾಪುಗೆ ಮನೆಯಿಂದನೇ ಸರಿ ಎಲ್ಲ ತಿನ್ಸ್ಕೊಂಡು ಬಂದಿದ್ದೆ, ಸ್ವಲ್ಪ ಅವಳು ಆ್ಯಕ್ಟಿವ್ ಆಗಿರಬೇಕು, ಹಠ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ಸೊ ಸ್ಟಾರ್ಟರ್ಸ್ ಆ್ಯಸ್ ಯೂಶ್ವಲ್ ವೆಜ್ಜಲ್ಲಿ ಏನೇನು ಮಾಡ್ತೀವಿ ಪ್ರತಿ ಸಲ ಅದೇನೆ. ಸ್ಟಾರ್ಟರ್ಸ್, ರೋಟಿ, ಕರಿ ಮತ್ತು rice, raita, like same as it is, ಸ್ವಲ್ಪ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ ನಾವು ಸೆಲೆಕ್ಷನಲ್ಲಿ.
ಈಗ ನಾವು ಮಾಲಿಗೆ ಬಂದಿದ್ದೀವಿ. ನನ್ನ ವ್ಲಾಗ್ಸಲ್ಲಿ ಎಷ್ಟೊಂದು ಸರಿ ತೋರಿಸಿದ್ದೀನಿ ಈ ಮಾಲ್ನ. ಇದು Orion Uptown Mall. ಇದು ಹೊಸಕೋಟೆ ರೋಡಲ್ಲಿ ಇರುವಂತಹ ಮಾಲ್. ಇದು ನಮ್ಮ ಮನೆಗೆ ತುಂಬಾ ಹತ್ರ ಆಗುತ್ತೆ. ಸೊ ಅದಕ್ಕೆ ಪ್ರತಿ ಸಲ ನಾವು ಮೂವಿ ನೋಡೋದಕ್ಕಾಗಲಿ, ಟೈಮ್ ಪಾಸ್ ಮಾಡೋದಕ್ಕಾಗಲಿ, ಪಾಪುನ ಕರ್ಕೊಬರೋದಕ್ಕಾಗಲಿ ನಾವು ಈ ಮಾಲ್ನೇ ಆದಷ್ಟು ಸೆಲೆಕ್ಟ್ ಮಾಡ್ಕೋತೀವಿ. ಆ್ಯಂಡ್ ಲಾಸ್ಟ್ ವೀಕಲ್ಲೂ ನಾನು ಅಪ್ಲೋಡ್ ಮಾಡಿದ್ದೆ, ನಮ್ಮ ಪಾಪು ಜೊತೆ ಫಸ್ಟ್ ಟೈಮ್ ಮಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲೂ ಸಹ ಅವಳು ಎಂಜಾಯ್ ಮಾಡಿದ್ಲು. ಸೊ ಈ ಸರಿನೂ ಸಹ ಅವಳು ಟ್ರೈನಲ್ಲಿ ಎಂಜಾಯ್ ಮಾಡಿದ್ದು ನೋಡಿ ಈ ಸಲಿನೂ ಸಹ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಕಳಿಸ್ತಾ ಇದ್ದೀವಿ ಟ್ರೈನಲ್ಲಿ. ಈ ಸರಿ ನಾನು ಹೋಗ್ತಾ ಇಲ್ಲ, ಫ್ರೆಂಡ್ ಹೋಗ್ತಿದ್ದಾಳೆ. ಪಾಪು ಜೊತೆ ಒಬ್ಬರು ಇರಬೇಕು ಅಷ್ಟೇ. ಚಿಕ್ಕ ಪಾಪು ಯಾರಾದರೂ ಹೋಗೋರಿದ್ರೆ ಸೊ ದೊಡ್ಡೋರು ಒಬ್ಬರು ಹೋಗ್ಬೇಕಾಗತ್ತೆ. ಆ್ಯಂಡ್ ಇದು 3 ರೌಂಡ್ಸ್ಗೆ 100 ರುಪೀಸ್ ಕಾಸ್ಟ್ ಮಾಡ್ತಾರೆ ಪರ್ ಪರ್ಸನ್ಗೆ. ಸೊ ಇದು ಚಿಕ್ಕ ಮಾಲ್ ಆಗಿರೋ ಕಾರಣಕ್ಕೆ ಸ್ವಲ್ಪ ವರ್ತ್ ಅಲ್ಲ ಅಂತ ಅನಿಸುತ್ತೆ. ಬಟ್ ದೊಡ್ಡ ಮಾಲ್ ಆಗಿ ಇಷ್ಟು ಅಮೌಂಟ್ ಇಕ್ಕಿದ್ರೆ ಓಕೆ ಅಂತ ಅನಿಸುತ್ತೆ. ಇದು ಚಿಕ್ಕ ಮಾಲು, ಸೊ ಚಿಕ್ಕ ರೌಂಡ್ಸ್ ಮಾತ್ರನೇ ಇರುತ್ತೆ. ವಿತಿನ್ ಸೆಕೆಂಡ್ಸಲ್ಲೇ ಮುಗ್ದೇ ಹೋಗುತ್ತೆ 3 ರೌಂಡ್ಸು. ಸೊ ಫೈನಲಿ ಫುಡ್ ಕೋರ್ಟಿಗೆ ಹೋಗಿದ್ವಿ ನಾವು. ಆದಷ್ಟು ನಾವು ಟೈಮ್ ಎಲ್ಲ ಸ್ಪೆಂಡ್ ಮಾಡಿದ್ವಿ ಪಾಪುಗಳ ಜೊತೆ, ಅವರು ಆಟ ಆಡೋಕ್ಕೆಲ್ಲ ಆರಾಮಾಗಿ ಬಿಟ್ಟಿದ್ವಿ. ಆ್ಯಂಡ್ ಫೈನಲಿ ಜಸ್ಟ್ ಒಂದು ಐಸ್ ಕ್ರೀಮ್ ಮಾತ್ರ ಆರ್ಡರ್ ಮಾಡಿದ್ವಿ. ಸೊ ಅದನ್ನು ತಿಂದ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು, ಆಮೇಲೆ ಹೊರಗಡೆನೂ ಇರುತ್ತೆ ಗೇಮ್ಸು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೂ ಸಹ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಪಾಪುದು ಯಾವುದು ಸೂಟಬಲ್ ಆಗಲ್ಲ ಅನಿಸುತ್ತೆ, ಅವಳು ಇನ್ನೂ ಚಿಕ್ಕ ಪಾಪು. ಬಟ್ ಇನ್ನೂ ಇಬ್ಬರು ಇದ್ದಾರಲ್ಲ, ಸೊ ಅವ್ರಿಗೆ ಚೆನ್ನಾಗಿ ಆಟ ಆಡ್ಬೋದು ಹೊರಗಡೆ ಅನ್ನೋ ಕಾರಣಕ್ಕೆ ಅಲ್ಲೂ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಫ್ರೀಯಾಗೇ ಬಂದಿದ್ವಿ, ಲೇಟ್ ಆದರೂ ಪರವಾಗಿಲ್ಲ ಅಂತ.